ಇದು ನಾವು ನೋಡ್ತಾ ಇರೋದು ಇವಾಗ ಕ್ಯಾಪ್ಟನ್ ಸಿವಿಯರ್ ಅವ್ರದ್ದು, ಇಂಗ್ಲೀಷ್ನವರು.
ಹ್ಞೂ. ಹ್ಞೂ.
ಇವರು ಮತ್ತು ಇವರ ಹೆಂಡತಿ ಇಬ್ಬರು ಇಲ್ಲಿ ಬಂದಿರ್ತಾರೆ ಈ ಕುಟೀರದಲ್ಲಿ.
ಹಲೋ.
ಸ್ವಾಮಿ ವಿವೇಕಾನಂದ ಅವರಿಗೆ ಹೇಳ್ತಾರೆ ಇಲ್ಲೊಂದು ಅದ್ವೈತ ಆಶ್ರಮ ಮಾಡಬೇಕು ಅಂತೇಳಿ.
ಸರ್ ನಮಸ್ಕಾರ, ಯುಗಾದಿ ಹಬ್ಬದ ಶುಭಾಶಯಗಳು.
1999ರಲ್ಲಿ ಇಲ್ಲಿ ಅದ್ವೈತ ಆಶ್ರಮ ನಿರ್ಮಾಣ ಮಾಡಲಿಕ್ಕೆ ಇವರ ಒಂದು ಪಾತ್ರ ಬಹಳ ದೊಡ್ಡದು.
ಹ್ಞೂ. ಮಾಯಾವತಿ,
ಅವ್ರದ್ದು ಫೋಟೋ ಇವಾಗ ತೋರಿಸ್ತೀನಿ. ಕ್ಯಾಪ್ಟನ್ ಸಿವಿಯರ್
ಮಾಯಾವತಿ ಮನೇಲಿದ್ದೀನಿ ನಾನು. ನಾಳೆ ಬೆಳಗ್ಗೆ ಬರ್ತಾ ಇದ್ದೀನಿ ಮಾಯಾವತಿ.
ಇಲ್ಲಿ ಅವರು ಇಲ್ಲಿದ್ದಂಥ ಒಂದು ಕುಟೀರ ಇದು, ಅವರು ವಾಸವಾಗಿದ್ದಂಥ ಮನೆ ಇದು.
ಹಾಂ,
ಇದು ಕ್ಯಾಪ್ಟನ್ ಜೇಮ್ಸ್ ಹೆನ್ರಿ ಸೇವಿಯರ್
ವಂಡರ್ಫುಲ್ ವಂಡರ್ಫುಲ್. ಅಂದರೆ ಇಲ್ಲಿ ಫುಲ್ಲು ಕಾಡು, ಇಲ್ಲಿ ಯಾವುದು ಇದಿಲ್ಲ ಹೊರಗಡೆ ಡಿಸ್ಟ್ರಾಕ್ಷನ್ಸ್ ಇಲ್ಲ.
ಫೋಟೋ ಇದು.
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಇಲ್ಲ ಮಾತಾಡು.
ಕ್ಯಾಪ್ಟನ್ ಜೇಮ್ಸ್ ಹೆನ್ರಿ ಸಿವಿಯರ್ 1845ರಿಂದ 1900.
ಹಾಂ ಹಾಂ, ಇಲ್ಲ ಇಲ್ಲ, ನೋಡ್ತೀನಿ. ಹಾಂ, ಓಕೆ.
ಅವರು ಇಲ್ಲಿ ಭಾಳಷ್ಟು ಕೆಲಸ ಮಾಡ್ತಾರೆ ಈ ಆಶ್ರಮ ನಿರ್ಮಾಣ ಮಾಡಲಿಕ್ಕೆ ಇವರು ದಂಪತಿಗಳಿಬ್ಬರು.
ಇಲ್ಲ, ಇಲ್ಲೇ ಹೊರಗಡೆನೇ ಇದ್ದೀನಿ. ಇಲ್ಲ, ಮಾಡಿ, ವಿಡಿಯೋ ಕಾಲೇ ಮಾಡಿ. ಏನು.
ये तो कोई लगाया थोड़ी है, ऑटोमेटिक हुआ है।
अपने आप पैदा हुआ।
हाँ, प्रकृति का है, प्रकृति का।
Golana, you show it to Arna.
ना कोई पानी डालता ना कोई
अपने आप सब।
So nice it is,
बस अपने आप।
इधर सब पानी तो कोई डालता ही नहीं, अपने आप
this flower.
ना ना।
ग्रोथ होती है पूरा मस्त।
बस।
Here they make sweet chutney and eat only that red petals.
अच्छे हो जाते हैं।
Very tasty. ನೆಲ್ಲಿಕಾಯಿ ಥರ ಅಷ್ಟೊಂದು ಹುಳಿ ಇರಲ್ಲ, ಸ್ವಲ್ಪ ಹುಳಿ ಇರುತ್ತೆ, ಚೆನ್ನಾಗಿರುತ್ತೆ.
हाँ, इधर ये पत्तों का मस्त मैट हो गया।
ಈಗ ನಾವು going back to
हाँ हाँ हाँ, इनका खाद बन जाता
<laughs> अच्छे से हो गया। हाँ।
Mayavati Ashram down.
है ना गेहूं
अच्छा।
It will
के लिए,
हाँ।
take another 45 minutes to reach down.
पत्ता गिर के सड़ता है बारिश में, इसका खाद बन जाएगा।
ಮಾಯಾವತಿ ಆಶ್ರಮ ಹೋಗ್ತಾ ಇದ್ದೀವಿ ಕೆಳಗಡೆ. ಅಲ್ಲಿ ಸ್ವಲ್ಪ ಕೂತಿದ್ದು ಮೇಲ್ಗಡೆ ವಿವೇಕಾನಂದ ಅವರ ಕುಟೀರದಲ್ಲಿ ಕೂತಿದ್ದು ಸ್ವಲ್ಪ
अच्छा, मजा आया, मस्त लगा। रूम ठंडा था बहुत। उठो ही मत, इतना रूम ठंडा था।
हाँ हाँ
उठो ही मत रूम से, मस्त मजा आ रहा था।
ಮೆಡಿಟೇಷನ್ ಮಾಡಿ ಈಗ ಕೆಳಗಡೆ ಹೋಗ್ತಾ ಇದ್ದೀವಿ.
हाँ, बरोबर।
ಹಿಂದ್ಗಡೆ ನಾರಾಯಣ ಬರ್ತಾ ಇದ್ದಾರೆ, ನಮ್ಮ ಗೈಡು. ಆಶ್ರಮದಿಂದ ಬಂದಿದ್ದಾರೆ ಗೈಡು. Thank you.
नीचे थोड़ा स्लीपर ही है।
ಸ್ವಾಮೀಜಿ 1897ರಲ್ಲಿ ನಿರ್ಮಾಣ ಮಾಡಿರುವಂಥ ಕುಟೀರ ಇದು. ಸ್ವಾಮಿ ವಿವೇಕಾನಂದ ಅವರು ಇಲ್ಲಿ ತಪಸ್ಸು ಮಾಡಲಿಕ್ಕೆ ತುಂಬ ಇಷ್ಟಪಡ್ತಾ ಇದ್ದಂಥ ಜಾಗ ಇದು. ಮಾಯಾವತಿ ಬೆಟ್ಟದ ಮೇಲ್ಗಡೆ ಇದೆ ಇದು. ಅಲ್ಲಿ ಈಗ ತಾನೇ ನಾವು ಬಂದು ರೀಚ್ ಆಗಿದ್ದೀವಿ. ಅದ್ಭುತವಾದಂಥ ಒಂದು ವಾತಾವರಣ, ಸುತ್ತಮುತ್ತ ಪ್ರದೇಶ, ಕಾಡದ ಮಧ್ಯೆ ಈ ಜಾಗ ಇದೆ. 1897ರಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇದೇ ಸ್ವಾಮೀಜಿ ಕುಟೀರ. ನಾವೀಗ ಸ್ವಾಮೀಜಿ ವಿವೇಕಾನಂದ ಅವರು ಇಲ್ಲಿ ತುಂಬ ಇಷ್ಟಪಟ್ಟು ತಪಸ್ಸು ಮಾಡ್ತಾ ಇದ್ದಂಥ ಜಾಗ ಇದು. ಮಾಯಾವತಿ ಬೆಟ್ಟದ ಮೇಲ್ತುದಿಯಲ್ಲಿದೆ. 1897ರಲ್ಲಿ ಇದು ನಿರ್ಮಾಣ ಆಗಿದೆ. ಆ ಜಾಗಕ್ಕೆ ಈಗ ನಾವು ತಲುಪಿದ್ದೀವಿ. ನಾವೀಗ ವಿವೇಕಾನಂದಜಿಯವರು ಧ್ಯಾನ ಮಾಡಿರುವಂಥ ಧರ್ಮಗಢ ಅಲ್ಲಿಗೆ ನಮ್ಮ ನಾರಾಯಣವರು, ಮಾಯಾವತಿ ಆಶ್ರಮ ನಾರಾಯಣವರು ಸಹಾಯಕರು, ಅವ್ರ ಜೊತೆ ಹೋಗ್ತಾ ಇದ್ದೀವಿ.
हम्म।
ನಮಸ್ತೆ ನಾರಾಯಣಜಿ. ನಮಸ್ತೆ ನಮಸ್ತೆ.
नमस्ते नमस्ते।
ಇಂಥ ಒಂದು ಪುಣ್ಯಭೂಮಿ ಮಾಯಾವತಿ ಕ್ಷೇತ್ರದಲ್ಲಿ ಸ್ವಾಮಿ ವಿವೇಕಾನಂದ ಅವರು ಆಗ ಧ್ಯಾನ ಮಾಡಿರುವಂಥ ಪುಣ್ಯ ಭೂಮಿ ರಾಮ್ಗಢ, ಅಲ್ಲಿಗೆ ಧರಮ್ಗಢಗೆ ನಾವೆಲ್ಲ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ದೀವಿ.
धर्मगढ़।
ಈಗ ಬೆಟ್ಟ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ ನಾರಾಯಣ ಅವ್ರ ಜೊತೆ. ನಾವೀಗ ಬೆಳಿಗ್ಗೆ ಉಪಹಾರ ಮುಗಿಸಿದ್ದೀವಿ. ಇಲ್ಲಿ ಸಾಧು ನಿವಾಸ ಇದೆ, ಮಾಯಾವತಿ ಸಾಧು ನಿವಾಸ. ಇದೆಲ್ಲ ಸ್ವಾಮೀಜಿಯವರು ಆಗ ಕಾಲ ಕಳೆದಂಥ ಪುಣ್ಯವಾದಂಥ ಸ್ಥಳ ಇದು. ನಮ್ಮ ಹಿಂಭಾಗದಲ್ಲಿ ಕಾಣಿಸ್ತಿದೆಯಲ್ಲ ಪ್ರಬುದ್ಧ ಭಾರತ ಅಂಥೇಳಿ ಸ್ವಾಮೀಜಿ ಪ್ರಾರಂಭ ಮಾಡ್ತಾರೆ 1900 ಇಸ್ವಿನಲ್ಲಿ. ತಾವೇ ಲೇಖನಗಳೆಲ್ಲ ಬರಿತಾ ಇರ್ತಾರೆ. ಇಂಗ್ಲೆಂಡ್ನಿಂದ ಕ್ಯಾಪ್ಟನ್ ಸಿ ಅವರಿಗೆ ಹೇಳಿ ಅದು ಯಂತ್ರವನ್ನು ತರಿಸ್ಕೊತಾರೆ, ಪ್ರಿಂಟಿಂಗ್ ಒಂದು ಮಿಷಿನ್, ಮುದ್ರಣ ಯಂತ್ರ ತರಿಸ್ಕೊತಾರೆ. ಅದಾದ ಮೇಲೆ ಆಂತರಿಕ ತಂತ್ರಜ್ಞಾನ ಬೆಳೆದಂಗೆಲ್ಲ ಅದನ್ನು ಲೋಕಲಾಗಿ ಒಬ್ಬರು ಖರೀದಿ ಮಾಡ್ತಾರೆ. ಮತ್ತು ಅದೇ ಯಂತ್ರವನ್ನು 1994ನೇ ಇಸ್ವಿನಲ್ಲಿ ಆಶ್ರಮಕ್ಕೆ ವಾಪಸ್ಸು ಯಾವುದೇ ದುಡ್ಡು ತಗೊಳ್ಳದೆ ವಾಪಸ್ ಕೊಡ್ತಾರೆ. ಅದಿನ್ನೂ ಇಲ್ಲೇ ಇದೆ ಮಿಷಿನ್. ಧನ್ಯವಾದಗಳು.
चलिए।
ಇದು ಮಾಯಾವತಿ ಮಾಯಾಪೀಠ, ದೇವಿ ಪೀಠ ಇದು.
हाँ, मायापीठ।
ಅದಕ್ಕೋಸ್ಕರ ಇಲ್ಲಿ ಮಾಯಾವತಿ ಅಂತ ಹೆಸರು ಕರೀತಾರೆ. ಇಲ್ಲಿಂದ ನಾವು ಪ್ರಣಾಮ ಮಾಡಿ ಹೊರಡ್ತಾ ಇದ್ದೀವಿ.
ಚಲೋ ವಾಪಸ್.
ಇದು ಸ್ವಾಮಿ ವಿವೇಕಾನಂದವರು ಪ್ರಬುದ್ಧ ಭಾರತ ಅಂತೇಳಿ ಒಂದು ಪತ್ರಿಕೆಯನ್ನು ಹೊರಡಿಸ್ತಾರೆ 1897, 98, 99, 2000ರಲ್ಲಿ. ಅವರೇ ಲೇಖನಗಳನ್ನ ಬರೆಯೋಕ್ಕೆ ಶುರು ಮಾಡ್ತಾರೆ ಇಲ್ಲಿ ಈ ಜಾಗದಲ್ಲಿ, ಮಾಯಾವತಿ ಜಾಗದಲ್ಲಿ. ಇಂಗ್ಲೆಂಡ್ನಿಂದ ಮಿಸ್ಟರ್ ಸೇವಿಯರ್, ಕ್ಯಾಪ್ಟನ್ ಸೇವಿಯರ್ ಅವ್ರಿಗೆ ಹೇಳಿ ಪ್ರಿಂಟಿಂಗ್ ಒಂದು ಮೆಷಿನ್ ತರಿಸ್ಕೊತಾರೆ, ಕೈನಲ್ಲೇ ಪ್ರಿಂಟ್ ಮಾಡುವಂಥದ್ದು. ಇನ್ನು ಮೆಷಿನ್ ಇಲ್ಲೇ ಇದೆ. ಇದು ಆಫೀಸು ಈಗ ಮಾಯಾವತಿಯಿಂದ ಕೋಲ್ಕತ್ತಾಗೆ ಶಿಫ್ಟ್ ಆಗಿದೆ. ಬಟ್ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲೆಲ್ಲ ಮಾಯಾವತಿಯಲ್ಲೇ ಇದೆ. ತಂತ್ರಜ್ಞಾನ ಬೆಳೆದಂಗೆಲ್ಲ ಆ ಯಂತ್ರನ ಇಲ್ಲಿ ಯಾರೋ ಒಬ್ಬರು ಲೋಕಲಾಗಿ ತಗೊಂಡಿರ್ತಾರೆ, ಖರೀದಿ ಮಾಡಿರ್ತಾರೆ ಆಗಿನ ಕಾಲದಲ್ಲಿ. ಆಮೇಲೆ 1994ನೇ ಇಸ್ವಿನಲ್ಲಿ ಅವರು ಪುನಃ ಆಶ್ರಮದಲ್ಲಿ ವಾಪಸ್ ಅದನ್ನು ಫ್ರೀಯಾಗಿ ವಾಪಸ್ ಕೊಡ್ತಾರೆ. ಇದು ಮಾಯಾವತಿ ಡೈರಿ. ಒಂದು ಹಸು ಇದೆ. ಈ ಕಡೆ ಕಾಫ್ಗಳು, ಕರುಗಳು.
ಇಲ್ಲೊಂದು HF ಮೆಲ್ಕು ಆಗ್ತಾ ಇದೆ. ಇಲ್ಲೊಂದು HF ಕಾಣಿಸ್ತಾ ಇದೆ. ಇದು ಚಿಕ್ಕದು ಯಂಗ್ ಕಾಫ್. ತಾಯಿ ಮಗಳು ಮಲ್ಕೊಂಡಿದ್ದಾರೆ. ಇಲ್ಲಿ ಆಹಾರ ರೆಡಿ ಮಾಡ್ತಿದ್ದಾರೆ, ಫೀಡು. ಇಲ್ಲಿಬ್ಬರು ಮಲ್ಕೊಂಡಿದ್ದಾರೆ. ಇಲ್ಲೊಬ್ಬ HF ಇದ್ದಾಳೆ. ಇವಳು ಆರಾಮ ಮಲ್ಕೊಂಡಿದ್ರೆ ಹೊಡಿತಾವಳೆ, ರೆಸ್ಟ್ ತಗೊತಾ ಇದ್ದಾಳೆ. ಈ ಕಡೆ ಎಲ್ಲ ಗೊಬ್ಬರಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದು ಕೌಡಂಗ್ ಯಾರ್ಡ್ ಇದು. ಇದನ್ನು ಆ ಕಡೆ ಬಹುಶಃ ಇಲ್ಲಿ ಗೊಬ್ಬರಕ್ಕೆ ಯೂಸ್ ಮಾಡ್ಕೊಳ್ತಾರೆ ಇಲ್ಲಿ.
ಸಗಣಿ ಎಲ್ಲ ಇಲ್ಲಿ ಸ್ಟೋರ್ ಎಲ್ಲ.
ಮಾಯಾವತಿ ಅದ್ವೈತ ಆಶ್ರಮ. ಈಗ 11 ಗಂಟೆಗೆ ಬಂದು ತಲುಪಿದ್ದೀವಿ.
ಇಲ್ಲಿ ಸ್ವಾಮಿ ವಿವೇಕಾನಂದ ಅವರು 1901ರಲ್ಲಿ 1900 ಇಸ್ವಿನಲ್ಲಿ ಬಂದಾಗ ಈ ಲೇಕ್ ಇದೆಯಲ್ಲ, ಇದ್ರ ಸುತ್ತಮುತ್ತ ಎಲ್ಲ ಓಡಾಡ್ತಾ ಇರ್ತಾರೆ. ಇದೆಲ್ಲ ಇದು ಆಶ್ರಮಕ್ಕೆ ಸಂಬಂಧಪಟ್ಟಿದೆ. ಈ ಮಾಯಾವತಿ ಆಶ್ರಮದಲ್ಲಿ ಸುತ್ತಮುತ್ತ ಎಲ್ಲ ಸುಮಾರು ತರಕಾರಿಗಳು, ಗೋಧಿ ಮತ್ತು ಭತ್ತ ಇಲ್ಲೆಲ್ಲ ಬೆಳೀತಾರೆ. ಇಲ್ಲೇನು ಬೆಳೀತಾರಲ್ಲ ತರಕಾರಿಗಳು, ಬೆಳೆದಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಕೂಡ ಆಶ್ರಮಕ್ಕೆ ಯೂಸ್ ಮಾಡ್ತಾರೆ. ಅದ್ವೈತ ಆಶ್ರಮ, ಅದ್ವೈತ ಆಶ್ರಮ. ಇಲ್ಲಿ ಯಾವುದೇ ರಿಚುವಲ್ಸು, ಪೂಜೆ ಪುನಸ್ಕಾರಗಳು ಏನಿರಲ್ಲ ಇಲ್ಲಿ. ಕೇವಲ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಪುಣ್ಯ ಭೂಮಿ ಇದು. ಯಾವುದೇ ರಿಚುವಲ್ಸ್ ಏನು ಬೇಡ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದ ಅವರು. ಇಲ್ಲಿ ಶಾಂತವಾಗಿ ಪ್ರಶಾಂತವಾಗಿ ನಿಮ್ಮನ್ನು ನೀವು ನಿಮ್ಮ ಒಳಗಡೆ ನೀವು ಹೋಗಿ ನಿಮ್ಮನ್ನು ನೀವು ಒಳಗಡೆ ಭಗವಂತನ ಕಾಣತಕ್ಕಂಥ ಭವ್ಯವಾದಂಥ ಒಂದು ತಾಣ ಇದು. ನೋಡಿ, ಇದೆಲ್ಲ ಅದ್ವೈತ ಆಶ್ರಮದಲ್ಲಿರ್ತಕ್ಕಂಥ ಪುಣ್ಯ ಭೂಮಿ. ಎಲ್ಲ ಸ್ವಾಮೀಜಿ ಓಡಾಡಿರ್ತಕ್ಕಂಥ ಜಾಗ ಇದು. ಇಲ್ಲೆಲ್ಲ ಆಶ್ರಮದ ವತಿಯಿಂದ ಎಲ್ಲ ಬೆಳೆಗಳನ್ನು ಬೆಳೆದಿದ್ದಾರೆ. ಮಾಯಾವತಿಯಲ್ಲಿ ಆಶ್ರಮದ ಪಕ್ಕದಲ್ಲೇ ಉಚಿತ ಆಸ್ಪತ್ರೆ ಇದೆ. ಸಾರ್ವಜನಿಕರಿಗೆ ಅಲ್ಲಿ ಉಚಿತ ಚಿಕಿತ್ಸೆ ನೀಡ್ತಾರೆ.